ಕೇಸರಿ ಈ ದೇಶದ ತ್ಯಾಗದ ಪ್ರತೀಕ ಇದೆ, ಸಮೃದ್ಧಿಯ ಪ್ರತೀಕ ಇದೆ. ಸಾವಿರಾರು ವರ್ಷದಿಂದ ಕೇಸರಿ ಈ ದೇಶದ ಅತ್ಯಂತ ಆನಂದದ ಒಂದು ಪ್ರತೀಕ ಇದೆ ಅಂತದನ್ನ ನೀವು ಅದನ್ನ ಅವಮಾನ ಮಾಡ್ತೀರಿ, ಅದನ್ನ ಯಾಕೆ ಬ್ರ್ಯಾಂಡ್ ಮಾಡ್ತೀರಿ ನೀವು? ಸೊ ಈಗ ರಾಮನಮಯ ಆದಂತ ಸಮಯದಲ್ಲಿ ಜಯ ಸೀತಾರಾಮ್ ಜಯ ಸೀತಾರಾಮ್ ಈಗ ನೆನಪಾಯ್ತಾ ನಿಮಗೆ ಜಯ ಸೀತಾರಾಮ್? ಅವಾಗ ಅಫಿಡೇವಿಟ್ ಬರೆದು ಕೊಡ್ಬೇಕಾದ್ರೆ ನೆನಪಾಗ್ಲಿಲ್ವಾ ನಿಮಗೆ? ರಾಮನ ಬಗ್ಗೆ ನೆನಪಾಗ್ಲಿಲ್ಲ? ರಾಮನ ಆಮಂತ್ರಣ ಕೊಟ್ಟಿದ್ರಲ್ಲ ಇಪ್ಪತ್ತೆರಡಕ್ಕೆ ಬನ್ನಿ ಅಂತೇಳಿ, ಅದನ್ನು ಬಹಿಷ್ಕಾರ ಹಾಕಿದ್ರಿ. ನಾಚಿಕೆ ಆಗ್ಬೇಕು ಇವರಿಗೆಲ್ಲ. ಬರೀ ಪ್ರತಿಯೊಂದಕ್ಕೂ ರಾಜಕೀಯ ರಾಜಕಾರಣ ಮಾಡ್ತಾ ಅಂದ್ರೆ ರಾಷ್ಟ್ರೀಯತೆ, ದೇಶ ಅನ್ನುವಂಥದ್ದು ಕೂಡ ಇದೆ ಅಂತ ನೆನಪಿಟ್ಕೊಳ್ಳಿ. ಸೊ ಆ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರೂ ಕೂಡ ಯೋಚನೆ ಮಾಡಬೇಕು. ಈ ಕುಕ್ಕರ್ ಬ ನಮ್ಮ ರಾಮೇಶ್ವರ ಬ್ಲಾಸ್ಟ್ ಇರ್ಬೋದು, ಮತ್ತು ಇವತ್ತು ಏನು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ ಘಟನೆ ಇರ್ಬೋದು, ಇದರ ಬಗ್ಗೆ ಪ್ರತಿಯೊಬ್ಬರು ಗಂಭೀರವಾಗಿ ತಗೊಳ್ಬೇಕು, ಇದನ್ನು ಹಗುರವಾಗಿ ತಗೊಳ್ಳಬಾರದು. ಭಯೋತ್ಪಾದಕರು ನಾವು ಇನ್ನೂ ಜೀವಂತವಾಗಿದ್ದೀವಿ, ಇನ್ನೂ ಸತ್ತಿಲ್ಲ ಅನ್ನೋದಕ್ಕೆ ಇಂಥ ಕಿಡಿ ಹಾರಿಸ್ತಾ ಇದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯವರಿಗೆ ಮುಕ್ತ ಅವಕಾಶ ಕೊಡಬೇಕು. ಕೊಟ್ರೆ ಮಾತ್ರ ಇಂಥದ್ದೆಲ್ಲವನ್ನು ನಿಲ್ಲಿಸುವಂತ ಸಾಮರ್ಥ್ಯ ಇವತ್ತು ಎನ್ ಐ ಎಗೂ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗಿದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.